ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗ್ತಾ ಇದ್ದೀನಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಕತೆ ಅಂತ ಹೇಳ್ತೀನಿ. ಫಸ್ಟು ಒಂದು ಬಟ್ಟೆ ಇಕ್ಕೊಂಬಿಡೋಣ. ಸೊ ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಹರ್ಷ ಮಾತ್ರ ಇಲ್ಲೇ ಇರ್ತಾನೆ, ಏನು ಮಜಾ ಮಾಡೋಕ್ಕೆ ಹೋಗ್ತಾ ಇಲ್ಲ.
ನೀವು ಮಾತ್ರ ಹೋಗಿ ಮಜಾ ಮಾಡಿ, ನಾನು ಇಲ್ಲಿ ಇರ್ಬೇಕು.
ಇವನು ಮಾತ್ರ ಇಲ್ಲೇ ಇರ್ತಾನೆ, ದೀಪ ನೋಡ್ಕೋಬೇಕಲ್ಲ, ಹಂಗಾಗಿ ಇವನ್ನ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಇವಾಗ ಹೋಗೋಣ ಅಂತ. ಸೊ ಯಾವಾಗಲೂ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ ತುಂಬ ಜನ, ಎಲ್ಲರೂ ಅಲ್ಲ, ತುಂಬ ಜನ ಬೇಡದೇ ಇರೋ ವಿಷಯಕ್ಕೆಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ. ಈಗ ಏನಕ್ಕೆ ಕಮೆಂಟ್ ಮಾಡಿ ಅಂತ ನಾನೇ ಕೇಳ್ತಾ ಇದ್ದೀನಿ. ಏನು ಕಮೆಂಟ್ ಅಂದರೆ, ನಮ್ಮ ಕಾರ್ ಒಳಗಡೆ ಒಂದು ಇಲಿ ಸೇರ್ಕೊಂಬಿಟ್ಟೈತೆ. ಸೊ ಒಂದು ಇಲಿನ ಒಡೆದು ತೆಗ್ದಿದ್ದಾಯಿತು, ಇನ್ನೂ ಒಂದಿದೆ ಅಂತ ಮಕ್ಕಳು ಹೇಳ್ತಾರೆ. ಸೊ ಗೊತ್ತಿಲ್ಲ, ತೋರಿಸ್ತೀನಿ. ಆ ಇಲಿ ಸವಾಸದಿಂದ ನಿಜವಾಗ್ಲೂ ನಂಗಂತೂ ಕಾರೇ ಬೇಡ ಮಾರ್ಬಿಡೋಣ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ. ಅಷ್ಟು ಟಾರ್ಚರ್ ಕೊಡ್ತಾ ಇದೆ. ಎಲ್ಲ ಇದನ್ನೆಲ್ಲ ಕಚ್ಚಾಕಿದೆ, ಬ್ಯಾಟ್ರಿ ಎಲ್ಲ ಕಚ್ಚಾಕಿದೆಯಂತೆ. ಸೊ ನಿನ್ನೆ ಸರ್ವಿಸಿಗೂ ಬಿಟ್ಟಿದ್ರು, ಸರ್ವಿಸ್ ಬಿಟ್ಟು ಎಲ್ಲ ರೆಡಿ ಮಾಡಿದ್ದಾರೆ ಅಂತಾರೆ. ಬೆಳಿಗ್ಗೆ ಎದ್ದು ನೋಡಿದ್ರೆ ಅಲ್ಲಿ ಇಲಿ ಇಕ್ಕಿ ಅದ್ರೊಳಗಡೆನೇ ಇದೆ. ಆಮೇಲೆ ಅದು ಇದು ಮಾಡುತ್ತೆ, ಒನ್ ಟೂ ಎಲ್ಲ ಮಾಡ್ತಾ ಇದೆ. ಅದಂತೂ ಕೆಟ್ಟ ವಾಸನೆ. ಆ ವಾಸನೆನ ಇದು ಮಾಡೋದಕ್ಕೆ ಈ ಬಾಡಿ ಸ್ಪ್ರೇ ಇರೋ ಬರೋ ಬಾಡಿ ಸ್ಪ್ರೇ ಎಲ್ಲ ಕಾರೊಳಗೆ ಹೊಡಿತಾರೆ ಮಕ್ಕಳು, ಆದ್ರೂ ಆಗಿಲ್ಲ. ಆಮೇಲೆ ಬೋನ್ ಇಟ್ಟಿದ್ವಿ, ಬೋನಲ್ಲಿ ಒಂದು ಬಿದ್ದಿದೆ, ಒಂದು ಬಿದ್ದಿತ್ತು, ಬೋನ್ನಲ್ಲಿ ಒಂದು ಸಿಗಾಕೊಂಡಿತ್ತು, ಅದನ್ನು ಒಡೆದು ಸಾಯಿಸಿದ್ರು. ಸೊ ಇನ್ನೂ ಒಂದು ಇದೆಯಂತೆ, ಗೊತ್ತಿಲ್ಲ. ನಿಮಗೇನಾದ್ರು ಟಿಪ್ಸ್ ಇದ್ದರೆ, ಗೊತ್ತಿದ್ರೆ ದಯವಿಟ್ಟು ತಿಳಿಸಿ, ಅದನ್ನು ಯಾವ ಥರ ಓಡಿಸೋದು ಅಂತ. ಸಖತ್ತು ಬೇಜಾರಾಗ್ತಾ ಇದೆ. ಅದು ಇಡೀ ಕಾರ್ನೆಲ್ಲ ಹಾಳು ಮಾಡ್ತಾ ಇದೆಯೇನೋ ಅನ್ನೋ ಥರ ಅನ್ನಿಸ್ತಾ ಇದೆ ನನಗಂತೂ. ಆಮೇಲೆ ಅದನ್ನು ಓಡ್ಸೋಕ್ಕೆ ಅಂತಲೇ ಒಂದು ಯಾವುದೋ ಸ್ಪ್ರೇ ಕೂಡ ತಂದಿದ್ದಾರೆ, ತೋರಿಸ್ತೀನಿ ತಡೀರಿ. ಈ ಥರ ಇದು ಕಾರ್ಗಳಿಗೆಲ್ಲ ಓಡಿಸೋದಂತೆ, ರ್ಯಾಟ್ಯಾಕ್ಸ್ ಅಂತ. ಇದನ್ನ ತಗೊಂಬಂದಿದ್ದಾರೆ, ಇದನ್ನ ಸ್ಪ್ರೇ ಮಾಡಿ ಅಂತ ಅವರು ನಿನ್ನೆ ಸರ್ವಿಸಿಗೆ ಬಿಟ್ಟಿದ್ವಲ್ಲ ಅವ್ರು ಕೊಟ್ಟು ಕಳ್ಸಿದ್ದಾರೆ. ನೋಡಿ ಸರ್, ಇದೊಂದು ಟ್ರೈ ಮಾಡಿ ಅಂತ. ಇದೊಂದೇ ಫೈನಲ್ ಉಳ್ದಿರೋದು. ಅದು ಏನಾದರೂ ವರ್ಕ್ ಆಗಲಿಲ್ಲ ಅಂದರೆ ನಿಜ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಯಾರಿಗಾದರೂ ಈ ವಿಡಿಯೋ ನೋಡ್ತಾ ಇದ್ದು ನಿಮ್ಗೇನಾದರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ, ಸೊ ಈ ಥರ ಇಲಿನ ಓಡಿಸೋದಕ್ಕೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತಲೂ ಅಂದ್ಕೊಳ್ಳಿ. ಸಿಕ್ಕಾಬಟ್ಟೆ ಬೇಜಾರಾಗಿದೆ. ಹೆಂಗೆ ಅಂದರೆ ಆ ಕಾರೊಳಗೆ ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಕೆಟ್ಟ ವಾಸನೆ. ಅದನ್ನು ಹೋಗ್ಸೋದಕ್ಕಂತೂ ಮಕ್ಕಳು ಏನೇನೋ ಸರ್ಕಸ್ ಮಾಡ್ತಾರೆ. ನಾವು ಸುಮಾರು ಒಂದು ತಿಂಗಳಾಯಿತು ಈ ಥರ ಆಗಿ. ಸೊ ಏನೇನೆಲ್ಲ ಯಾರೆಲ್ಲ ಹೇಳ್ತಾರೆ ಅದನ್ನೆಲ್ಲ ಮಾಡಿದ್ವಿ. ಆಮೇಲೆ ನಮ್ಮಮ್ಮ ಯಾವುದೋ ಒಂದು ಇದನ್ನ ಹೇಳಿದ್ರು, ಪೌಡರು ತೊಗೊಂಡು ಬಂದಿಡಿ ಅದ್ರ ಸ್ಮೆಲ್ಲಿಗೆ ಹೋಗುತ್ತೆ ಅಂತ. ಅದನ್ನಂತೂ ತಂದಿಟ್ಟು ನಾವೇ ಆಚೆ ಹೋದ್ವು ಹೊರತು ಇಲಿ ಮಾತ್ರ ಆಚೆ ಹೋಗಿಲ್ಲ. ಸೊ ದಯವಿಟ್ಟು ಯಾರಿಗಾದರೂ ಗೊತ್ತಿದ್ರೆ ನನಗೆ ಇನ್ಫಾರ್ಮ್ ಮಾಡಿ.
ಈ ಥರ ಬೋನು, ಇದಕ್ಕೆ ಏನು ಹಾಕಿದ್ವಿ? ಕಬಾಬ್ ಹಾಕಿದ್ರು.
ಕಬಾಬ್ ಹಾಕಿದ್ವಿ, ಕೊಬ್ಬರಿ.
ಕಬಾಬ್ಗೂ ಬೀಳಲಿಲ್ಲ, ಆದರೆ ಕೊಬ್ಬರಿಗೆ ಮಾತ್ರ ಬಿದ್ದಿತ್ತದು. ಒಂದು ಹಿಡಿದು ಸಾಯಿಸಿದ್ರು. ಇವಾಗ ಇನ್ನೊಂದು ಇಟ್ಟಿದ್ದೀವಿ ಹಿಡಿಯೋಣ ಅಂತ. ಇದ್ರೊಳಗೆ ಇದೆಯಂತೆ. ನಿನ್ನೆ ಸರ್ವಿಸ್ ಕೊಟ್ಟು ಎಲ್ಲ ರೆಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ ಕಾರೆಲ್ಲ ನೀಟಾಗಿ. ಆದರೆ ಇಲಿ ಮಾತ್ರ ಗಬ್ಬೆ ಬಿಡಿಸ್ತಾ ಇದ್ದಾವೆ. ಎಲ್ಲ ಮನೆ
ಮೊನ್ನೆ ಮಳೆ ಬಂತಲ್ಲ, ಇಡೀ ಕಾಲ ನಮ್ಮ ಪಾಪ ಅಂಕಲನ ಎತ್ಕೊಂಬರಕ್ಕೆ ಹೋದ ಮಳೆ ಬಂತು, ಸುಮ್ಮನಾದೆ. ನಾನು
ಆಂಟಿನೂ ತೆಗಿಯೋ, ಆಂಟಿನೂ ನೋಡ್ಲಿ, ಆಂಟಿನೂ ಬರಲಿ. ಇವರು ನಮ್ಮ ಕೆಳಗಡೆ ಮನೆ ಆಂಟಿ. ಓ ಆಂಟಿ ನನ್ನ ಫ್ರೆಂಡು, ಯಾವಾಗ್ಲೂ
ನಾವು ಫ್ರೆಂಡು
ಆಂಟಿ ಫ್ರೆಂಡು. ಯಾವಾಗ್ಲೂ ಒಂದ್ ಒಂದಿನ ಇಲ್ಲ ಅಂದ್ರೆ ಬೇಜಾರಂತೆ ಆಂಟಿಗೆ, ಹೇಳ್ತಾ ಇರ್ತಾರೆ.
ಆಶಾರು ಅಲ್ಲಿ ಇದ್ದಂಗೆ ಅವರು.
ಇದು ಹೊಡಿಬೇಕದು ಸ್ಪ್ರೇ.
ಆ ಸ್ಪ್ರೇ ಹೊಡೆದ್ ನೋಡೋಣ, ಅಕಸ್ಮಾತ್ ಏನಾದರೂ ಇದು ಬಿತ್ತು ಬೋನ್, ಅದು ಹೋಗ್ಲಿಲ್ಲ ಅಂದ್ರೆ ಬೇರೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಬೋನ್ ಬಿತ್ತದ ನೋಡು, ಅದು ಶೇಕ್ ಆಯ್ತು.
ನೋಡಿ, ಇಲಿಯಿಂದ ಎಷ್ಟು ಒಂದ್ ಸಣ್ಣ, ಅದೇನೋ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ, ಇಲಿ ಕತೆ ಹಂಗ್ ಮಾಡ್ತಾ ಇದೆ ನಮ್ಮ ಕಾರ್ನ. ಸೊ ಒಂದ್ ಹಿಡಿದ್ವಿ, ಇನ್ನೂ ಒಂದಿದೆ ಇಲ್ಲೂ. ಇವಾಗ್ಲೂ ಅದೇ ನೆನ್ನೆ ಎಲ್ಲ ಸರ್ವಿಸ್ ಕೊಟ್ಟು ತಗೊಂಬಂದಿದ್ದಾರೆ. ಇವತ್ತಾಗ್ಲೇ ಇಲಿ ಇಕ್ಕೆ ಎಲ್ಲ ಕಡೆ ಮಾತ್ರ ಸಖತ್ ಕೆಟ್ಟ ವಾಸನೆ. ಈಗ ಬಂದ್ವಿ ಎಲ್ಲಾರು ನಮ್ಮ ಅಮ್ಮವ್ರ ಮನೆಗೆ. ಯಾಕೆ ಬಂದಿದೀವಿ ಅಂದ್ರೆ, ಯಾಕೆ ಬಂದಿದೀವಿ ರೇವಣ್?
ಚಕ್ಲಿ ವಡೆ ಮಾಡಕ್ಕೆ.
ಚಕ್ಲಿ ವಡೆ, ಚಕ್ಲಿ ಕರ್ಜಿಕಾಯಿ.
ಸ್ಮೈಲ್ ಕೊಟ್ಟು ಮಾಡ ಮಾತಾಡೋದ ಸ್ಮೈಲ್.
ಇವತ್ತು ಚಕ್ಲಿ ಕರ್ಜಿಕಾಯಿ ಎಲ್ಲ ಹಬ್ಬಕ್ಕೆ ಮಾಡೋಣ ಅಂತ, ಇವರಿಗೆ ಬಗ್ಗಲ್ಲ ಅಮ್ಮ ಮಕ್ಕಳಿಗೆ ಅಂತ ನಾವು ಬಂದಿದ್ದೀವಿ ಬಗ್ಸಕ್ಕೆ. ಇವತ್ತೇ ಮಾಡಿಡೋಣ, ಹೆಂಗೂ ಮಕ್ಕಳೆಲ್ಲ ಅವರೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಅಲ್ವೇನು ರೇವಣ್? ಚಕ್ಲಿ ರೇವನ್ನೇ ಒತ್ತಾನೆ, ನಾವೇನು ಚಕ್ಲಿ ಮಾಡಲಿಲ್ಲ ಅಂದ್ರೆ ನಡೆಯುತ್ತೆ. ಚಕ್ಲಿ ಹೋಳಿ ಹ್ಞೂ ನೋಡಿ ಹಿಡ್ಕೊಂಡು ಬೇರೆ ನಿಂತವನೆ.
ಅವನೇ ಒತ್ತಾನ ಚಕ್ಲಿ.
ಈಗ ಬಂದ್ವಿ, ಫಸ್ಟು ಟೀ ಕುಡಿದು ಆಮೇಲೆ ಶುರು ಮಾಡ್ತೀವಿ ಟೀ.
ಅಮ್ಮ ಆಸರಿ ಆಸರು ಈಗ ಮಾಡಿ ಮಾಡಿದ್ನಲ್ಲ, ಆಸರು ಒದ್ದಿದ್ನಲ್ಲ ಒಂದು.
ಅದಕ್ಕೆ ಟೀ ಮಾಡ್ತಾವಳೆ ಸುಧಾ. ಏಯ್ ನಮ್ಮದು ಗನ್ ಗನ್ ಥರದ್ದು ತಗೊಂಬಂದಿದ್ದೀನಿ, ಅದ್ರಲ್ಲಿ ಒತ್ತು ಚೆನ್ನಾಗಿ ಒತ್ಬೋದು.
ಏಯ್ ತಗೊಂಡೋದ್ರೇನೋ ನೋಡು.
ಯಾಕೆ
ಇಲ್ಲ ಇಲ್ಲಿ ಕೊಟ್ರಲ್ಲ.
ಇದ
ಹ್ಞೂ
ಬೇಡ ಕಣದನ್ನೇ, ವೇಸ್ಟ್ ಮಾಡ್ಬೇಡ, ಸುಮ್ಮನೆ ನೀನು.
ಇವಾಗ ಕರ್ಜಿಕಾಯಿ ಮಾಡ್ತಾ ಇದೀವಿ.
ಇಲ್ಲ ಕಣಮ್ಮ, ನಾನು
ಕರ್ಜಿಕಾಯಿ ಮಾಡಕ್ಕೆ ಜನ ಜಾಸ್ತಿ ಆಗ್ಯಾರೆ.
ತೂತ್ ಹಾಕ್ಯಬೇಕಾಯ್ತು ಮಗ. ಅದು ಮೆಟೀರಿಯಲ್ಸ್ ಇಲ್ಲ, ಮೆಟೀರಿಯಲ್ಸ್ ಇಲ್ಲ.
ಹಾ? ಅಯ್ಯೋ ದೇವ್ರೆ, ಅಲ್ಲ ನೀವು ನೀವೇ ಹಿಂಗ್ ಮಾಡ್ಕತ್ತೀರ ಅಂದ್ರೆ ಇವಳೊಬ್ಳು ನಾವ್ಯಾಕೆ ಬರ್ಬೇಕಾಯ್ತು?
ಅದೇ ಯಾಕೆ ಬರ್ಬೇಕಾಯ್ತಪ್ಪ?
ಏನೇ ನಿನ್ನ ಹೆಸ್ರು ಅಲ್ಲಿ ಹೇಳಲ್ಲಿ. ಇವಳು ನಮ್ ದನಿನ್ ಫ್ರೆಂಡು ಉಷಾ ಅಂತ, ಏನೋ ಉಷ್ಣ
ನನ್ನ ಹೆಸರು ಉಷಾ.
ಉಷಾ ಉಷಾ
ಉಷ್ಣ ಕುಷ್ಣ
ಉಷಾ.
ಉಷಾ
ಉಷ್ಣಂತೆ.
ಎಂತ ಎಂಥದ್ದು ಎಂಥ ಕೊಪ್ಲಿಂದ ಹೊಸ ಕೊಪ್ಲಿಂದ ಕರ್ಜಿಕಾಯಿ ಮಾಡಕ್ ಬಂದವಳೆ.
ಹೊಸ್ಕಪ್ಪ.
ಹಾ, ನಮ್ಮ ಪಕ್ಕದ ಮನೆಯವಳು ಅವಳು. ರಜೆನೇನೆ ಸ್ಕೂಲಿಗೆ? ಯಾವ ಸ್ಟ್ಯಾಂಡರ್ಡು?
Second standard.
ಜೋರಾಗಿ ಹೇಳು ನೀನು, ನೀನ್ ಕೇಳ್ಸೋದೇ ಇಲ್ವಲ್ಲ ಅಲ್ಲಿ ಜೋರಾಗಿ ಹೇಳಿದ್ರೆ.
ನೀನು ಬರ್ತೀಯಾ ಫೋನಲ್ಲೆಲ್ಲ ಆಮೇಲೆ ನಾಳೆ
ನೋಡು ಹೋಗಿ.
ಆಯ್ತಾ?
ಹೋಗು, Shubha Suddi Kannada vlogs ಅಂತ.
ಹ್ಮ್ ಈಗಲೇ ಹೊಂಟತ್ಲಾಗಿ.
ಹೋಗು.
ನೋಡಿ ಉಷಾ ಎಷ್ಟು ಚೆನ್ನಾಗಿ ಕರ್ಜಿಕಾಯಿ ಮಾಡ್ಯಾಳೆ. ಗುಡ್ ಕಂದ, ಸಖತ್ತಾಗಿ ಮಾಡಿದ್ಯಾ, ವೆರಿ ಗುಡ್. ಹ್ಞೂ ತೆಗಿ, ತೆಗ್ದಿಡು ನಿಧಾನಕ್ಕೆ.
ಕೈ ತೊಳ್ಕ ಬಂದೇನವ?
ಐ ತೊಳ್ದಾಳ್ ಸುಮ್ಮನಿರಲೇ.
ನಾನ್ ತಿನ್ನಕಲ್ಲ ಕರ್ಜಿಕಾಯ ಮಾಡ್ಬೇಕಾರೆ.
ಹ್ಞೂ ಮುಂದಕ್ಕಿಡವ.
ಇಲ್ಲಪ್ಪ,
ವೆರಿ ಗುಡ್. I ನಿನ್ ಮಗಳಿಗಿಂದ ಏನು ಕಡೆಯಾಗಿ ಮಾಡಿಲ್ಲ, ಸುಮ್ ಕೂತ್ಕೊ, ಚೆನ್ನಾಗಿ ಮಾಡ್ಯಾಳೆ.
ಕೈ ತೊಳೆದ್ರೇನವ?
ವೆರಿ ಗುಡ್.
ಎಲ್ಲೆಲ್ಲಿ ಕೆರ್ಕೊಂಡಿದ್ರವ?
ನೀನ್ ಮಾಡೆ, ನೀನ್ ಮಾಡೆ ಈಗ. ಕುಚ್ ಕುಚ್ ಅಂತ ಇದೆಯಲ್ಲ, ಹ್ಞೂ ಮಾಡಿ ತೋರ್ಸು.
ಹಾ, ಮಾಡ್ತೇನೆ.
ಏನ್ ಗೊತ್ತಾ?
ರೇವನ್ ಮಾಡಿದಾನೆ. ಹ್ಞೂ ತೆಗ್ದಿಡು ರೇವನ್ ಅದಕ್ಕೆ.
ಎಷ್ಟೊಂದ್ ಮಾಡಿದಾನೆ ರೇವನ.
ಧನಿಯಾ ನಿನಗೆ ಅಲ್ಲ, ನಿನಗೆ ಹೋಲ್ಸ್ಕೊಂಡ್ರೆ ಅವನು ಬೆಸ್ಟ್ ಕಣ್ರೆ ಅವನು. ನೀನೇನೆ ಚೆನ್ನಾಗಿ ಮಾಡ್ತಾ ಇಲ್ಲ.
ಎಲ್ಲದರಲ್ಲೂ ಅಷ್ಟೇ, ಅವನು ಕೆಲಸ ಇಲ್ಲದು ಅಂತ ಹೇಳಿದ್ರೆ.
ಹಾ ಹ್ಞೂ ಅಟ್ಲೀಸ್ಟ್ ನಾನು ಹೇಳಿದ್ದ ಕ್ಯಾಚ್ ಮಾಡ್ದ. ಗುಡ್ ಮಗ್ನೆ, ಗುಡ್.
ಮಾಡುತ್ತೆ ಏನಾದ್ರೂನು.
ಕರ್ಜಿಕಾಯಿ ಎಲ್ಲ ಮಾಡಿ ಮುಗೀತು. ಈಗ ಆಮೇಲೆ ಅಳ್ಳಾಡ್ಸಿ ಅಳ್ಳಾಡ್ಸಿ ಬೇರೆ ತುಂಬ್ತಾವ್ರೆ. ಚಕ್ಲಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದೀವಿ. ಪಕ್ಷಿ ತಿಂದೈತಿದು. ಇಲ್ಲಿ ಒಂದು ಅಮ್ಮ ಚೆಂಜಿಗಾವ್ ಕಣಮ್ಮ. ಹ್ಮ್ ನೋಡಿ ಫ್ರೆಂಡ್ಸ್, ಇದು ಪಕ್ಷಿ ತಿಂದ್ಬಿಟ್ಟೈತೆ. ಇಲ್ಲಿ ಕಿತ್ತಿದ್ದೀನಿ. ಇಷ್ಟು ಫ್ರೆಶ್ ಆಗಿ ಯಾವ ಏನ ಔಷಧಿ ಗಿೌಷ್ಧಿ ಎಲ್ಲ ಹೊಡಿದಲೇನೆ ಆರಾಮಾಗಿ ಕಿತ್ಕೊಂಡು ಫ್ರೆಶ್ ಆಗಿ ತಿನ್ನೋ ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ. ಹ್ಮ್ ಹ್ಮ್ ಸಕ್ಕತ್ತಾಗೈತೆ. ಎಷ್ಟೊಂದು ಬಿಟ್ಟೈತೆ, ತಿನ್ನಲೇ ಇಲ್ಲ. ನಾನೀಗ ಒಂದು ಸ್ವಲ್ಪ ಕಿತ್ತಿದ್ದೀನಿ. ಸೇಬಿಕಾಯಿ, ಸೀಪೆಕಾಯಿ. ಹ್ಞೂ ತಲ್ದೇನೆ ತಿಂದನ್ಯ. ನಿಮ್ಮನೆ ಮುಂದೆ ಡೈಲಿ ಇರ್ತವೆ. ಹಾಂ, ಈಗ ಯಾರು ತಿನ್ಬೇಕು ಅಂದಾಗ ತಿನ್ನಂಗೆ ಅನ್ಸುತ್ತೆ. ಅಲ್ಲಿ ಹಿಂದೆ ನೋಡಿ, ಅಲ್ಲಿ ನನ್ನ ತಮ್ಮ ಶೂ ರ್ಯಾಕ, ಒಂದೊಂದು ಶೂ ಕ್ರೇಜು, ಎಷ್ಟು ಜೊತೆ ಇಟ್ಟೇನೆ ಅಂತ ಶೂಸ.
ಒಂದ್ ಸೀಬಿಕಾಯಿ ತಿಂದ್ರೆ
ಒಂದು ಇಪ್ಪತ್ತು ಜೊತೆ ಮೇಲಾವೇನೋ. ಎಲ್ಲೋದ್ರೂ ಶೂಸ್ ತರೋದು. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ನಮ್ಮ ಅಮ್ಮ ಜಾಸ್ತಿ ನನಗೇನೆ ಹೇಳ್ತಾ ಇರುತ್ತೆ, ಒಂದು ಚಪ್ಪಲಿ ಅಂಗಡಿ ಇಟ್ಬಿಡ್ಲ ನೀನು ಅಂತ. ಶೂಸ್ ತಂದು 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 ಆದರೂ ಶೂ ತರ್ತಾನೆ.
ಆದ್ರೂ ತತ್ತ ತತ್ತ ಇರೋದೇ ಕೆಲಸ ನನ್ನ ಮಗ ಹೋಗೋದು.
ಎಲ್ಲಾರ ಸೇಲ್ ಹಾಕಿರ್ ಸಾಕು,
ಹ್ಞೂ,
ಹಾಂ,
ಶೂವೇ ಫಸ್ಟು.
ಸೇಲ್ ಹಾಕಿರ್ ಸಾಕು.
ಆಮೇಲೆ ಸ್ವಲ್ಪ ಬ್ರ್ಯಾಂಡೆಡ್ ಹುಚ್ಚು ಜಾಸ್ತಿ ಅವನಿಗೆ.
ಚಾಯ್.
ಬ್ರ್ಯಾಂಡ್ ಶೂಸು ಬ್ರ್ಯಾಂಡ್ ಶೂಸು ಅಂತ ಶೂ ಎಲ್ಲಿ ಬ್ರ್ಯಾಂಡ್ ಶೂಸ್ ಸೇಲ್ ಹಾಕವ್ರೆ ಅಂದ್ರೆ ಅಲ್ಲಿಗೆ ರೆಡಿ ಇರ್ತಾನೆ. ಶೂ ಹುಚ್ಚು ಅವನಿಗೆ. ತಂದು ತಂದು ನೋಡ್ರಿ ಹೆಂಗೆ ಇಟ್ಕೊಂಡವನೆ.
ನಮ್ಮ ಅಮ್ಮ ಮಡಿಕೆ ಹುಚ್ಚು, ಮಡಿಕೆ ಇಟ್ಟಿದ್ದೆ.
ನಮ್ಮ ಅಮ್ಮಂಗೊಂದು ಮಡಿಕೆ ಹುಚ್ಚು, ಯಾವಾಗಲೂ ಮಡಿಕೆಯಲ್ಲಿ ತಿನ್ನಬೇಕು, ಮಡಿಕೆ ಮಡಿಕೆ ಅಂತ.
ಚಿತ್ರ ಬರೆಯೋದು, ಚಿತ್ರ ಬರೆಯೋದು.
ಹ್ಮ್ ಚಕ್ಲಿ ಕತೆ ಏನಾಯ್ತು ನೋಡಮ್ಮ.
ಕಂಬಗಳೆಲ್ಲ ನೆರ ಮಾಡಿ ತಾಡ್ರವ ನೋಡ್ರವ.
ಹಂಗಿದ್ರಲ್ಲ ಅಜ್ಜಿ.
ನಿಮ್ಮ ಅಪ್ಪಂದಾಗ ಮನಿಕೊಂಡೆ ಕಣೆ ನಾನು, ಬೈತಾನೆ ಅಂತವ. ಒಂದ್ಸರಿ ಬತ್ತಾನೆ ಇರ್ತವೆ.
ಚಕ್ಲಿ ಕರ್ಜಿಕಾಯಿ ಎಲ್ಲ ಮಾಡಾಯ್ತು, ಇವಾಗ ಹೊರಟಿದೀವಿ. ಅದಕ್ಕೆ ಮುಂಚೆ ಹೂವು ಕಿತ್ಕೊಳ್ಳೋಣ ಅಂತ, ನಾಳೆ ಹೆಂಗೂ ಪೂಜೆಗೆ ಆಗುತ್ತೆ ಅಂತ. ನೋಡಿ ಇಲ್ಲಿ ಈ ಥರ ಹುಳ ಕಾಣಿಸ್ತಾ ಇದೆಯಾ? ಎಷ್ಟು ದಪ್ಪ ಇದೆ ಯಪ್ಪ. ಅದ್ರ ಕಣ್ಣು ನೋಡ್ದನೆ ಅಲ್ಲಿ. ಹಾ, ಹಿಂಗ್ ಬೀಳಲ್ವಾ?
ಹ್ಮ್ ಹ್ಮ್
ಹಾ, ಹೆಂಗ್ ಬೀಳಿಸ್ತೀಯ ಮತ್ತೆ? ಅವು ಹುಳ ಇದೆಲ್ಲ ಇದೆಲ್ಲ ತಿಂತಾವ
ಬೀಳ್ಸಂಗಿಲ್ಲ ಇದು. ಓ ಎಲ್ಲ ಫುಲ್ಲು ಹೂವು ಎಲೆ ಒಂದು ಬಿಡಲ್ಲ.
ನೋಡಲಿ. ಅಯ್ಯೋ ದೇವ, ಇಷ್ಟು ದಪ್ಪ ಅಂದ್ರೆ ಫುಲ್ಲು ಹಸ್ರು ತಿಂದ್ ತಿಂದೆಯ. ತಡಿದ್ರಲ್ಲಿ ಒಂದೆರಡು ಮೊಗ್ಗಾವೆ.
ಹಾ ಹೌದು, ತಿಂದೆ ಹಂಗೆ ಮಾ ಇರೋದು.
ಹ್ಮ್
ಹಿಂಗೆ ಇಟ್ಕೊಳ್ರಿ ಇಲ್ಲಿ, ಅದನ್ನು ಮುರ್ಕತೀನಿ. ಸುಲಭವಾಗಿ ಸಾಯಕ್ಕಲ್ಲ ಅದು, ರಬ್ಬರ್ ಥರ.
ಹೌದಾ? ಇಲ್ಲಿ ಹಿಂದೆ ಒಂದು ಬಾಲನೂ ಐತ್ ನೋಡ್ದನ್ಯ.
ಹೌದಾ?
ಒಂಚೂರು ಇಲ್ವಾ ಯೆಲ್ಲೋ ಕಲರು?
ಹ್ಮ್
ಹಾ, ಎಲ್ಲೋ ಥರ ಬಾಲ.
ಹ್ಮ್ ನೋಡ್ದನ್ನೇ.
ಇವು ನೋಡಕ್ಕೆ ಭಯಂಕರವಾಗವೆ.
ಹ್ಞೂ ಅಯ್ಯೋ, ಇನ್ನೂ ಹುಡುಗ ದಪ್ಪ ಇರ್ತಾವ ಕಣ್ ಶೋಭಕ್ಕ.
ಹೌದಾ?
ಅಯ್ಯೋ, ಇದೇ ನೀವು ನೋಡಿರೋದು.
ಅಯ್ಯೋ, ನಾನ್ ನೋಡಿಲ್ಲ ಇಷ್ಟು ದಪ್ಪ ಇರೋದಾ?
ಹ್ಮ್ ಇನ್ನೂ ದಪ್ಪ ಇರುತ್ತೆ.
ಇಷ್ಟು ದಪ್ಪ ಇರೋದೇ ನಾನು ನೋಡಿರ್ಲಿಲ್ಲ, ಇವತ್ತೇ ನೋಡಿದ್ದು.
ಇವೇ ನಾನೇ ಹೊಸಿ ಎದ್ರಾಕ್ಲಿ ಇವು ನೋಡಿ, ಇವು ಸಣ್ಣವು ಕಚ್ಚಲ್ಲ.
I I ಕೊಚ್ಗಿಚ್ಚವ್ ಕಣೆ. ಹಾ,
ಹ್ಞೂ ಯಪ್ಪ, ಒಸಿ ದಪ್ಪ ಇರಕ್ಕಲ್ಲ ಅಂತ ರಬ್ಬರ್ ಇದ್ದಂಗೆ.
ಅಯ್ಯೋ, ನಾನಿಲ್ಲಿ ಕೈ ಹಾಕಿದ ತಕ್ಷಣ ಹಂಗೆ ಸಿಕ್ಕುದು.
ನಿಂಬೆ ಹಣ್ಣು ನಿಂಬೆ ಹಣ್ಣು ಗಿಡ ಶೋಭಕ್ಕ ಇದು ಇಲ್ಲಿ ಚೆನ್ನಾಗೈತೆ.
ಯಾವುದು?
ಅದಕ್ಕೆ ಬಿಟ್ಟು ಇಲ್ಲೇ ಅದನ್ನ ಕಡ್ದ್ಬಿಟ್ಟು ಇದು ಬಿಟ್ಕೊಳ್ಳೋಣ ಅಂತ.
ನಿಂಬಿಕಾಯಿ.
ನಿಂಬೆ ಹಣ್ಣು
ಹ್ಮ್, ಅದನ್ನ ಇಲ್ಲೇ ತೆಗ್ದಸ್ತ್ರ. ಐ ಸಾಯ್ಸವ.
ಇಲ್ಲ, ದೂರ ಎಸಿಬೇಕು ಅದ, ಅಲ್ಲಿಗೆ ಎಸ್ ಬರ್ಬೇಕು.
ಕರ್ಬೇವಿನ ಸೊಪ್ಪು ಕಿತ್ಕೊಳ.
ಉಳಿರೋ ಅವು ಒಂದ್ಸರಿ
ಅಯ್ಯೋ, ಮಗ್ಗ ಅಳ್ತಾವ ನಾಳಿಕೆ
ಎಲ್ಲಿ
ಇಲ್ವಾ?
ಅಲ್ಲಿದಾವೆ ದಾಸವಾಳ ಮಗ್ಗು ಕುಕ್ಕಿ ಹೋಗಿ.
ಹ್ಮ್, ಒಂದು ಇತ್ತ ಬರ್ದೇನೆ, ಕವರ್ ತಗೊಬರ್ದೇನೆ.
ಪಾಪ ಕವರ್ ಈಗ ಇಟ್ ಬಂದೆ ಅಲ್ಲಿ ಗೊಬ್ಬರ ಗ್ಯಾಸ್
ರೋಸು ರೋಸ್ ಎಲ್ಲ ಫುಲ್ ಅಳ್ಬಿಟ್ಟಿದಾವೆ. ಹೂವಿನ ಗಿಡ ಮಾತ್ರ ಚೆನ್ನಾಗಿ ಹಾಕಿ ಬೆಳ್ಸವ್ರೆ ನಮ್ಮ ಅಮ್ಮರು.
ಅಲ್ಲಿ ದಾಸವಾಳದ ಮಗ್ಗ ಕಿತ್ಕೊಳ್ಳಿ.
ದಾಸವಾಳ, ಕಲರ್ ಕಲರ್ ದಾಸವಾಳ. ನೀವು ಡೈಲಿ ಕಿತ್ತು ದೇವ್ರಿಗೆ ಇಡ್ಬೋದಪ್ಪ.
ಅಯ್ಯೋ, ನಾನು ಎಲ್ಲ ಕಿತ್ಬಿಟ್ಟೆ ಅವತ್ತು. ಎರಡು ದಿವ್ಸಕ್ಕೆ ಮುಳುಗಿಸ್ತೆ ಕಣ್ ಶೋಭಕ್ಕ.
ಇದನ್ನ
ಹ್ಞೂ ಹೊಸಿ ಎಲ್ಲ ಅಳದವು.
ಪೂಜೆಗೆ
ಇವು ಚೆನ್ನಾಗೈತೆ ಮಗ್ಗು ಕೇಳಿ ಅಂತ.
ಮಲ್ಲಿಗೆ.
ಈ ಹೂವು ಅಳ್ತಾವ ನೋಡಿ, ನಾಳೆಗೆ ಇವು ಬಿಳೆ ದಾಸವಾಳ ನಿಮ್ಮಲ್ಲ
ಐತೆ ನಮ್ದು.
ಮತ್ತೆ ಇಡ್ಲಿ.
ಹ್ಮ್, ಅದೇನದು? ಅದೆಂತದು ಶೋ ಗಿಡ?
ಹಾಂ, ಅದೇ ಶೋ ಗಿಡ. ಮೈಯೆಲ್ಲ ನೋಡಿ.
ಹಾ ಕೀಳು.
ನೋಡಿ ನೋಡಿ ಕರ್ಬೇವ್ ಹೆಂಗ್ ಮುರಿತಾವನೆ ದಿಶಾಂತು.
ಅಯ್ಯೋ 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 ಅಯ್ಯೋ. ಹಾ ಅಲ್ಲಿ ತುಳ್ದ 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 ಅವಳ ಕಾಲ್ನೆಯ.
ಏ ಗ್ಯಾಪ್ ಆಯ್ತು.
ಏನ್ ಮಾಡಿ ಒಂದ್ ಒಂದ್ ಕರ್ಬೇನ್ ಈಗ ಮಾಮಂಗ್ ಹಾಕು, ದೊಡ್ಡಮ್ಮಂಗ್ ಹಾಕಿ ಹಾಕಿ ಮಾಮಂಗ್ ಹಾಕು.
ನಾನು ಕೆಳಗೆ ನೋಡೋಣ.
ಆಗಲ್ಲ ಕಣ, ಅದು ಹೈಟ್ ಜಾಸ್ತಿ ಬೆಳ್ಕೊಂಬಿಟ್ಟೈತೆ.
ಅಲ್ಲೇ ಕಡಿಮೆ ಅಂಜು. ನಾನು ಏನ್ ಹೇಳ್ದೆ
ತಡಿ ತಡಿ, ಇಟ್ಕೊಳ್ಳ ಇಟ್ಕೊಳ್ಳ ಒಂಚೂರು.
ಕಣ್ಗಿಣಿ ಬುಟ್ಟಿ ಹಾಕಣ.
ಅದ್ರ ಮೇಕ್ ಹತ್ತಿ
ದಿಶು ಹತ್ತು ದಿಶು ಅಲ್ಲ ಅದು.
ನೆಲಕ್ಕೆಲ್ಲ ಹೊಡಿಬಾರ್ದು.
ನಾನು ಆಗಿಂದ ಅದೇ ಬಡ್ಕತಾ ಇರೋದು.
ಹತ್ಬೋದು, ಇದು ಹೈಟ್ ಐತೆ ಅತ್ತಲೆ ಹತ್ಬಿಟ್ರೆ ಕಡಿಯ
ಹತ್ತ ಮಗ ಹತ್ಬಿಟ್ಟ ಕೊನೆ ಕಡಿಯ.
ಅದ್ರ ಮೇಕ್ ಹೊತ್ತು
I
ಬರ್ಲ.
ಆ ಕೊನೆ ಕಡಿ ಅಂತ.
ಅವೇನು ಮಾಡಲ್ಲ, ಒಂದೇ ಎರಡು ಆವೆ.
ಕಾಲು ಕಾಲಿಗೆ ಏಟಾಯ್ತಾ?
ಒಂದ ಎರಡ ಕಡಿದ್ರೆ
ಒಳ್ಳೆ ಹಚ್ಕವ.
ಅಮೃತನೇ ಹಚ್ಚು ಒಲಿ ಒಂಚೂರು.
ಇರೋ ರಕ್ತ ಅಷ್ಟೊಂದು ಐತಿ ನಿನ್ನ ಹತ್ರ ಈಗ ಕೂಡ.
ದಿಶು ಇವು ಕೆಂಪಿರ್ವೆ ಇದಾವೆ ಜರಿ.
ಏ
ಇವಳ
ಇದ್ರೆ ಏನೇ ಮಾಡ್ತವೆ ಈಗ?
ಚೆಂಜಿಗೆ
ಏನ್ ಕಡ್ದು ಅಷ್ಟೊಂದು ರಕ್ತ ಕುಡಿದು ಬಿಡ್ತಾವ ಅವನ್ನ.
ಏನ್
ಏ ತಡಿ
ಚೆಂಜಿಗೆ ಚೆಂಜಿಗೆ
ಮರನ ಕಡಿತಾವ್ರೇನೋ ಅವರು ಅನ್ಬೇಕು.
ತಡಿ, ಮತ್ತೆ ವಾಪಸ್ ಹೊಡಿತೀನಿ ಬಾ. ಬರ್ರಪ್ಪ ಇಲ್ಲಿ ಒಂಚೂರು.
ಚೆಂಜಿಗೆ ಚೆಂಜಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ಕರ್ಬೇವಿ.
ಹಾ ಅದ್ರ ಮೇಲ್ ಕುತ್ಕೋ
ನಾನು ಹತ್ತನೇ ಇಲ್ಲ ಅಲ್ಲಿ.
ಅಯ್ಯ ಕನ್ನಡಕ ಹುಷಾರು,
ಹಾ.
ದಿಶಾ.
ಇನ್ನು ಮೂರ್ ದಿನ
ಓ ಈ ಕಡೆ ಕಟ್ಟಿ ಮ್ಯಾಗ
ನೀನ್ ಬಿದ್ರು
ಆಗಿಲ್ಲ ಕೊಡ್ಸಿ.
ಕುತ್ಕೋ.
ಬಿದ್ದೀಯಾ?
ಕನ್ನಡಕ ಕನ್ನಡಕ ಎರಡ್ ಸಾವಿರ ಅಲ್ಲ ಕನ್ನಡಕ, ಅದಕ್ಕೆ
ನೀನ್ ಬೀಳು ಕನ್ನಡಕ.
ಎರಡಲ್ಲ ಮೂರ್ ಸಾವಿರ ನನ್ ಮಗನೇ.
ಮೂರ್ ಸಾವಿರ ಕನ್ನಡಕಕ್ಕೆ ನಾನ್ ಬಿದ್ದು ಬಿಡು ಪರವಾಗಿಲ್ಲ.
ಕೊಡ್ ಮಗ
ಹಾ
ಹಾ
ಅಲ್ಲಿ ಅಕ್ಕದಾವಲ್ಲ ಮುರ್ಕೊಡ
ಕನ್ನಡಕ ಜಪಾನ
ಇವ
ಗುರಿಯದ
ಏಯ್, ಒಂದು ಕಡ್ದು ಕಡ್ಸ್ಬಿಡ ಮೇಲ್ಗಡೆ ಹೈಟ್ ಹೋಗಿರೋದು.
ನನಗೆ ಮುರಿಯಕ್ ಬರಲ್ಲ, ಅದಕ್ಕೆ
ಪಾನೇನೆ ಮೂರ್ ಕೊಡಾದಾಗ ನಿಮ್ಮ ಅಮ್ಮಗೆ.
ಕೊಯ್ಲಿ ಆ ಕೊಂಬೆ ಹತ್ಲಾಗ ಹೋಯ್ತಲ್ಲ, ಕಡ್ದಾಕ ಹೇಳ್ತೀನಿ.
ಹತ್ತಿರ್ಲಿಲ್ಲ. ಯಾರು
ಅದ್ರಲ್ಲಿಲ್ಲ ಅಲ್ಲಿ, ಅದ್ರಲ್ಲಿಲ್ಲ ಅಲ್ಲಿ.
ಹತ್ಲಾಗ ಹೋಯ್ತಲ್ಲ
ಏಯ್ ಐತೆ
ಐ
ಏನಾಯ್ತು?
ಕಣ್ರನೆ ಅಲ್ಲೇಯ.
ಕೈ ಹುಷಾರು, ಕೈ ಹುಷಾರು ದಿಶು.
ಅಪ್ಪ ಗಾಳಿ.
ಗಾಳಿ ಬೀಸ್ತಾ ಇತ್ತು
ಯಪ್ಪ ಏನ್ ಗಾಳಿ ನೋಡಿದ್ರು
ನೋಡ, ಮರ ಕತ್ತಡಿಕೆ ಹೆಂಗ್ ಬೀಸ್ತೈತಿ.
ಅದು. ನನ್ ಕಡಿಬೇಡ, ಇಳಿ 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 ಅಂತ.
ಕರ್ಬೇವಿನ ಸೊಪ್ಪು ಯಾಕೆ ನಾಳೆ ಬರ್ತೀಯಲ್ಲ ಬಿಡೆ, ಈಗ ಒಂದ್ ಎರಡು ಕರಿ
ಹಿಂದಗಡೆಲೆ.
ಏ ಸುಮ್ನೆ.
ಕಟ್ಕಡೆ.
ಈಗ ಮನೆಗೆ ಬಂದ್ವಿ. ಬೆಳಿಗ್ಗೆ ಮನೆ ಬಿಟ್ಟವರು ಈಗ ಬಂದ್ವಿ. ಕಿಚನ್ ಎಲ್ಲ ನಮ್ಮ ಹರ್ಷವರ್ಧನ್ ಹಿಂಗಿಟ್ಟಿದ್ದಾನೆ. ಸೊ ಈಗ ಮಾಡಬೇಕು, ಕ್ಲೀನ್ ಮಾಡಿ. ಸೊ ಊಟಕ್ಕೆ ಏನಾದರೂ ಮಾಡಬೇಕು. ಸಾಂಬಾರು ಕೂಡ ಇಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ, ಏನು ಮಾಡೋದು ಅಂತ. ಫಸ್ಟು ಟೀ ಏನು ಕುಡಿಯೋಕ್ಕೋಗಲ್ಲ, ಟೀ ಎಲ್ಲ ಅಲ್ಲೇ ಕುಡ್ಕೊಂಬಂದ್ವಿ. ಸೊ ಅಮ್ಮನೇ ಮಾಡಿಕೊಟ್ರು. ನೋಡೋಣ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಪೂಜೆ ಎಲ್ಲ ಮಾಡೋದು ಅಂತ ಹೇಳಿ ಹೋಗಿದ್ದೆ. ಸೊ ಪೂಜೆ ಕೆಲಸ ಎಲ್ಲ ಮಾಡಿದ್ದಾನೆ, ಅದೊಂದು ಚೆನ್ನಾಗಿ ಮಾಡ್ತಾನೆ. ಯಾವ್ದು ಮಾಡು ಅಂದರೆ ಅದು ಮಾಡಿರ್ತಾನೆ. ಪೂಜೆ ಎಲ್ಲ ಮಾಡಿದ್ದಾನೆ. ಸೊ ಓಕೆ, ಈಗ ಬಿಗ್ ಬಾಸ್ ನೋಡ್ಬೇಕಂತ ಎಲ್ಲ ಕುತ್ಬಿಟ್ಟಿದ್ದಾರೆ ರೆಡಿಯಾಗಿ, ಬಿಗ್ ಬಾಸ್ ಬರ್ತಾ ಇದೆ ಅಂತ ಹಾಕ್ಕೊಂಡು. ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all, thank you so much. Car key ಕಳೆದೋಗಿದೆ ಅಂತ ಹುಡುಕ್ತಾ ಇದ್ದಾರೆ.
ಸಿಕ್ತು, ಹಳೆದು ಹಳೆ ಸಿಕ್ತು.
ಸಿಕ್ತಾ? ಹಾಂ, ಹೊಸದು
ಆ ವರ್ಷದ ಒಳಗಡೆ ತೆಕ್ಕೊಂಡಲ್ಲ, ಓಪನ್ ಮಾಡಿ.
ಕಾರು ಕೀನ ಒಳಗಡೆ ಇಟ್ಟು ಲಾಕ್ ಮಾಡಿದ್ರು ಅತಿ ಬುದ್ಧಿವಂತರು.
ಅದೇ ಅದು ಲಾಕ್ ಆಗುತ್ತೆ ಕಣ್ರಮ್ಮ.
ಹ್ಞೂ ಓಕೆ.
ತರ್ಟಿ ಸೆಕೆಂಡ್ಸ್ ಆಮೇಲೆ ಈ ಒಳಗಡೆ ಇದ್ರೆ. ಬಾಯ್.